ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ರೈಸ್ ಬಾತ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಇದು ಭಾಳ ಟೇಸ್ಟಿಯಾಗಿರೋವಂಥದ್ದು, ಲಂಚ್ ಬಾಕ್ಸ್ಗೆ, ಡಿನ್ನರ್ಗೆ, ಬೆಳಗಿನ ತಿಂಡಿಗೆ ಸೂಟೇಬಲ್ ಆಗಿರುವಂಥ ರೆಸಿಪಿ. ಈಗಿಲ್ಲಿ ನಾವು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಮತ್ತು ಒಂದು ಚಮಚದಷ್ಟು ತುಪ್ಪ ಹಾಕ್ಕೋಬೇಕು, ಸಾಸಿವೆ ಹಾಕ್ಕೋಬೇಕು, ಮತ್ತಿಲ್ಲಿ ಜೀರಿಗೆ ಹಾಕ್ಕೋಬೇಕು, ಅರಿಶಿನ ಪುಡಿ ಮತ್ತು ಇಂಗು ಹಾಕ್ಕೋಬೇಕು. ಹಾಕ್ಕೊಂಡು ಇಲ್ಲಿ ನಾವು ಹೆಚ್ಚಿಟ್ಕೊಂಡಿರುವಂಥ ತರಕಾರಿನ ತಗೋಬೇಕು. ಮನೆ ಒಳಗೆ ಯಾವ ತರಕಾರಿ ಇದ್ದರೂ ಓಕೆ. ಕ್ಯಾರೆಟ್ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿಕತ್ತೀನಿ. ಮತ್ತಿಲ್ಲಿ ಆಲೂಗಡ್ಡೆ ಹೆಚ್ಚು ಹಾಕ್ಕೊಳ್ಳಿಕತ್ತೀನಿ, ಅದನ್ನು ಫ್ರೈ ಮಾಡ್ಕೋಬೇಕು ನೋಡಿರಿ. ಮತ್ತಿಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿಕತ್ತೀನಿ ನೋಡಿರಿ. ಹಿಂಗೆ ನಾವು ಎಲ್ಲನೂ ಒಂದೊಂದು ತರಕಾರಿನ ಹೆಚ್ಚಿಟ್ಕೊಂಡಿರೋ ಅಂಥದ್ದನ್ನು ಹಾಕ್ಕೊಂಡು ಫ್ರೈ ಮಾಡ್ತಾ ಹೋಗಬೇಕು. ಈಗ ಟೊಮೆಟೊ ಹಾಕ್ಕೊಂಡೆ, ಟೊಮೆಟೊನೂ ಅಷ್ಟೇ ಫ್ರೈ ಮಾಡ್ಕೋಬೇಕಾಗ್ತದೆ ನೋಡಿರಿ. ಒಂದೊಂದು ಸಲ ಏನು ಮಾಡಬೇಕು ಅಂತ ತಿಳಿಯೋದೇ ಇಲ್ಲ. ಆ ಟೈಮ್ ಒಳಗೆ ನಾವು ಇಂಥ ಈಸಿ ರೆಸಿಪೀಸ್ ಮಾಡಿದರೆ ನಮ್ಗೆ ಅಷ್ಟೇ ರುಚಿಯಾಗಿರುವಂಥದ್ದು ಮತ್ತು ಭಾಳ ಅಂದ್ರೆ ಭಾಳ ಸರಳ ಆಗ್ತದೆ ನೋಡಿರಿ. ಈಗ ಇದನ್ನು ಹೆಚ್ಚಿಟ್ಕೊಂಡಿರುವಂಥ ಪುದೀನನೂ ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊಳ್ಳಿಕತ್ತೀನಿ. ಮತ್ತು ಹೆಚ್ಚಿಟ್ ತುರಿದಿಟ್ಕೊಂಡಿರುವಂಥ ಹಸಿ ಶುಂಠಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿಕತ್ತೀನಿ ನೋಡಿರಿ. ಇದನ್ನ ಎಲ್ಲನೂ ಚೆಂದಾಗೆ ನಾವು ಫ್ರೈ ಮಾಡ್ಕೋಬೇಕು. ಫುಲ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋದೇನು ಬೇಡ. ಈಗ ಇಲ್ಲಿ ನಾನು ಒಂದೂವರೆ ಗ್ಲಾಸ್ನಷ್ಟು ಅಕ್ಕಿನ ತೊಳೆದಿಟ್ಕೊಂಡಿನಿ, ಅದನ್ನು ಹಾಕೊಳ್ಳಿಕತ್ತೀನಿ ನಾನು ನೋಡಿರಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾವು ಕರೆಕ್ಟಾಗಿ ಇಲ್ಲಿ ಮೂರು ಗ್ಲಾಸ್ನಷ್ಟು ನೀರು ಹಾಕ್ಕೋಬೇಕು. ಭಾಳ ನೀರು ಹಾಕಿದ್ರೆ ಭಾಳ ಒಂಥರ ಸಾಫ್ಟ್ ಆಗಿಬಿಡ್ತದೆ, ಎಲ್ಲ ಮುದ್ದೆ ಅಂತ ಅನಿಸ್ಬಿಡ್ತದೆ. ಅದಕ್ಕೆ ಕರೆಕ್ಟಾಗಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಳತೆಯಷ್ಟು ನೀರು ತೊಗೊಂಡ್ರೆ ಸಾಕು. ಇಲ್ಲಿ ಕೊತ್ತಂಬರಿ ಹಾಕ್ಕೊಂಡೆ. ಈಗ ಗರಂ ಮಸಾಲ ಪೌಡರ್ ಹಾಕ್ಕೊಳ್ಳಿಕತ್ತೀನಿ. ಈ ಗರಂ ಮಸಾಲ ಪೌಡರ್ ಮೂರು ಚಮಚದಷ್ಟು ಹಾಕ್ಕೊಳ್ಳಿಕತ್ತೀನಿ ನೋಡಿರಿ. ಈಗ ಇಲ್ಲಿ ಖಾರ ಪುಡಿ ಹಾಕ್ಕೊಳ್ಳಿಕತ್ತೀನಿ ಒಂದು ಅರ್ಧ ಚಮಚದಷ್ಟು. ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈಗ ಅದನ್ನ ಎಲ್ಲನೂ ಹೊಂದೋ ಹಂಗೆ ಮಿಕ್ಸ್ ಮಾಡ್ಕೋಬೇಕಾಗ್ತದೆ ನೋಡಿರಿ. ಹಿಂಗೆ ಈ ಗರಂ ಮಸಾಲ ಪೌಡರ್ ಏನು ಹಾಕ್ಕೊಂಡೆಲ್ಲ ಅದು ನಾನು ವಿಡಿಯೋ ಮಾಡೀನಿ ಅದನ್ನು, ಅದು ಎಲ್ಲದಕ್ಕೂ ನಮಗೆ ಬರ್ತದೆ. ಪಲ್ಯಕ್ಕೂ ಹಾಕ್ಕೋಬೋದು, ಭಾತ್ಗಳಿಗೆ ಹಾಕ್ಕೋಬೋದು, ಸಾಂಬಾರು, ಸಾರು ಎಲ್ಲದಕ್ಕೂ ನಾವು ಅದನ್ನ ಯೂಸ್ ಮಾಡ್ಕೋಬೋದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಹೊಡೆಸಿ ನೋಡಿರಿ, ಭಾತ್ ಈಗ ರೆಡಿ ಆಯಿತು ನೋಡಿರಿ. ಎಷ್ಟು ಚಂದ ಕಾಣಿಸ್ಲಿಕತ್ತದ ಮತ್ತು ಭಾಳ ಅಂದ್ರೆ ಭಾಳ ಸರಳ ಅದ ಇದು ಮಾಡಲಿಕ್ಕೆ. ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಅಂಥದ್ದು ಇದು ನೋಡಿರಿ. ಎಷ್ಟು ಚಂದ ಕಾಣಿಸ್ಲಿಕತ್ತದ, ಅಷ್ಟೇ ರುಚಿಯಾಗಿರೋ ಅಂಥದ್ದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Thanks for watching.